ಸರ್, ಏನಕ್ಕೋಸ್ಕರ ಇವತ್ತು ಈ ಪ್ರತಿಭಟನೆ ಮಾಡ್ತಿದ್ರ? ಯಾರು ಅನ್ಯಾಯ ಮಾಡಿರೋದು?
ಸರ್, ಇದು ಪ್ರತಿಭಟನೆ ಅಂತಂದರೆ ನಮ್ಮದು ಇಲ್ಲಿ ರಾಂಪುರ ಗ್ರಾಮದ ಸರ್ವೆ ನಂಬರ್ಗೆ 129ರಲ್ಲಿ 3 ಎಕರೆ 9 ಗುಂಟೆ ಜಮೀನು ಇರ್ತದೆ. ಇದನ್ನು ಆಶ್ರಯ ಯೋಜನೆ ಅಡಿಯಲ್ಲಿ ನಿವೇಶನಕ್ಕಾಗಿ ಮಂಜೂರು ಮಾಡಿರ್ತಾರೆ. 1 ಎಕರೆ 9 ಗುಂಟೆ ತುರ್ಮಂದೆ ಎಂದು ಕಾಯ್ದಿರಿಸ್ತಾರೆ. ಈ ನಾವೇನು ಕಂದಾಯ ಅಧಿಕಾರಿಗಳಿಗೆ ಅರ್ಜಿ ತಗೊಂಡೋಗಿ ಈ ಥರ ಸರ್ವೆ ನಂಬರ್ಗೆ ಈ ಥರ ಅಕ್ರಮವಾಗಿ ಮನೆ ಕಟ್ತಾರೆ ಅಂತ ಹೇಳಿದ್ಕೆ ಇದನ್ನು ನಾವೆಲ್ಲ ಅಳತೆ ಮಾಡಿಸ್ಬಿಟ್ಟು ಎಲ್ಲ ನಿಮಗೆ ಇದು ಮಾಡಿಕೊಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ಒಬ್ಬರು ನಮ್ಮನ್ನು ಸ್ಪಂದಿಸ್ತಾ ಇಲ್ಲ. ಅರ್ಜಿ ಕೊಟ್ಟರು ಯಾವುದೋ ಒಂದು ಮೂಲ್ಗೆ ಹಾಕಿಬಿಟ್ಟವ್ರೆ. ಆಮೇಲೆ ಇನ್ನೊಂದು ದಿನ ಹೋಗಿ ಕೇಳಿದ್ಕೆ ಗ್ರಾಮ ಪಂಚಾಯತಿಗೆ ನಾನು ಮಂಡಲ್ ಪಂಚಾಯತ್ ಹ್ಯಾಂಡ್ ಓವರ್ ಮಾಡಿದ್ದೀವಿ ಅಂತ ಕಂದಾಯ ಇಲಾಖೆಯವ್ರು ಹೇಳಿದ್ರು. ನಾವು ಗ್ರಾಮ ಪಂಚಾಯತಿ PDOಗೆ ಹೋಗಿ, ಸರ್ ನೀವು ಒಂದ್ಸಲಿ ನಾವು ಅರ್ಜಿ ಕೊಟ್ಟಿದ್ದೋ ಅಕ್ರಮವಾಗಿ ನೀವು ನಿರ್ವಹಿಸಿರೋದನ್ನ ಒಂದ್ಸಲಿ ಸ್ಟಾಪ್ ಮಾಡಿ, ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು ಶಶಿಧರ್ ಅವರು ಬಂದು ಅವರೇ ಬಂದು ನಮಗೆ ನಿಲ್ಲಿಸಿದ್ರು. ಇದನ್ನು ಯಾವುದೇ ಕಾರಣಕ್ಕೂ ನೀನು ಮಾಡಿಕೊಡ್ದು, ಇದನ್ನು ನಿಲ್ಲಿಸ್ಬೇಕು, ಊರಿನ ಉಪಯೋಗಕ್ಕಾಗಿ ಇದು ಮಾಡಿದ್ದೀವಿ, ನೀನು ಒಬ್ಬನೇ ಮೆಂಬರ್ ಆಗಿರೋದಿದು ಸ್ವಂತ ನೀನು ಇದು ಮಾಡೋಕ್ಕೆ ಹೋಗ್ಬಾರ್ದು, ಅಳತೆ ಮಾಡಿ ಎಲ್ಲರೂ ಊರಿಗೆ 10 ಅಡಿ ಬರಲಿ ಒಂದು ಜಮೀನನ್ನ ಇದು ಮಾಡ್ಕೊಬೇಕು ಅಂತ ನಿಲ್ಲಿಸಿದ್ರು. ಅದಕ್ಕೆ ಇವರು ರಿಯಲ್ಲಾಗಿ ಇಬ್ಬರು ಮೆಂಬರ್ಗಳು ಅವರವರೇ ಹಣ ಮೆಂಬರ್ ಹೆಸರು ರೇಖಾ ಕೃಷ್ಣಮೂರ್ತಿ ಅಂತ, ಇನ್ನೊಬ್ರು ಯಾರಪ್ಪ ಭಟ್ರಪಾಳ್ಯದ ರುದ್ರೇಶ್.
ಏನು ಸರ್ ಮೆಂಬರ್ ಹೆಸರುಗಳು?
ಇವರೇನೇ ಸ್ವತಃ ಏನು ಮಾಡ್ತಾರೆ ಊರವ್ರು ನಡೆಯೋ ಕಟ್ಟ ಅಂತ ಇವರೇ ಕುಮ್ಮಕ್ಕೆ ಕೊಟ್ಬಿಟ್ಟು ಇವರೇನೆ ಎಲ್ಲ ನಿಂತ್ಕೊಂಡು ರಾತ್ರಾತ್ರನೇ ಕಟ್ಟಿಸ್ತಾವ್ರೆ. ಇದು 3 ದಿನದಿಂದ ರಾತ್ರಾತ್ರಿನೇ ಪಿಲ್ಲರ್ ಹಾಕಿ ಜಲ್ಲಿ ಇವೆಲ್ಲ ಸುರ್ಸಿಸಿ ಎಲ್ಲ ಮಾಡ್ತಾರೆ. ಅದಕ್ಕೆ ನಮ್ಮ ರೈತರು ಏನು ಮಾಡ್ಯಾವ್ರೆ, ಇಲ್ಲ ಇಲ್ಲ ಮನೆಯೇ ಕಟ್ತಾ ಇರೋದು.
ಏನು ಮನೆ ಕಟ್ತಾವ್ರ ಬೇರೆ ಏನಾದ್ರು?
ಅವ್ರದ್ದು ಹಾಲಿ 2 ಮನೆ ಇದೆ, ಅವರು ಹೆಚ್ಚು ಕಮ್ಮಿ 100 × 100 ಅಡಿ ಐತಿ, ರೋಡಿನ ತನಕ ಬಂದ್ಬಿಟ್ಟವ್ರೆ. ಇನ್ನು ಪ್ರತಿಯೊಬ್ಬ ಊರಿನ ಗ್ರಾಮಸ್ಥರು ಅವ್ರಿಗೂ ಅಷ್ಟಷ್ಟೇ ಕೊಟ್ಬಿಡ್ಲಿ, ಏನು ತೊಂದರೆ ಇರಲ್ವಲ್ಲ. ಅದಕ್ಕೇ ನಾವು PDO ಅಧಿಕಾರಿ ಹೋಗಿ ಕೇಳಿದ್ಕೆ, ನೀವು ಕಟ್ಕೊ ಹೋಗ್ರಿ,
ಅವಾಗ ಇವೆಲ್ಲ ಒಡಿಸಿದ್ದು.
ಆವಾಗೆ ನಾವು ಈ ಊರಿನ ಹಾಲಿನ ಡೇರಿ ಮುಂದ್ಗಡೆ ಇರೋವನ್ನ ನೀವು ಎಲ್ಲ ಮಾಡ್ಕೊ ಹೋಗ್ರಿ ಅಂತ ಎಲ್ಲ ಜನಗಳು ದುಂಬ್ಲಿ ಎದ್ದು ನೀರನ್ನು ಬಿಡಬಾಡ್ರಿ, ಏನು ಬಿಡಬಾಡ್ರಿ, ಇದು ಕೆಲಸ ಕ್ಲಿಯರ್ ಆಗತಕ್ಕ ಅಂತ ಎಲ್ಲ ಇದು ಮಾಡಿಸ್ಬಿಟ್ಟು ಸ್ಟಾಪ್ ಆಯಿತು. ಅದಕ್ಕೆ ನಾವು ಶನಿವಾರ ದಿನ ಅಧಿಕಾರಿಗಳಿಗೆ ಹೋಗಿ ಹೇಳ್ದೆ ನಾನು, ಹಿಂಗೆ ಹಿಂಗೆ ಆಗೇಸ್ ಅಂತ. ಯಾರು ಹೇಳಿದಾರೋ ನಾನು ಸ್ಟಾಪ್ ಮಾಡಿಸಿದ್ದೀನಿ ರೀ ಅಂತ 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 ಹೇಳಿರು. ಅದಕ್ಕೆ ಬರಲೇ ಇಲ್ಲ. ಅವ್ರೇನು ಹೇಳ್ಕೊಟ್ಟವ್ರೆ ಅಧಿಕಾರಿಗಳು, ಹಣ ಎಲ್ಲ ತಗೊಂಬಿಟ್ಟು ಶನಿವಾರ ಭಾನುವಾರ ನೀನು ಆಯ್ಕೆ ಮಾಡೋ ರಜಾ ದಿನ ಇರ್ತದೆ, ಆಮೇಲೆ ಏನೋ ಮಾಡ್ಕೊಳ್ಳೋಣ ಅಂತ ಸದುಪಯೋಗ ಮಾಡ್ಕೊಂಡವ್ರೆ. ಅದಕ್ಕೆ ನಾವು ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಇವತ್ತಿನ ದಿನ ಇದು ಮಾಡಿದ್ದೀವಿ ಸರ್, ಪ್ರತಿಭಟನೆ ಮಾಡ್ತಿದ್ದೀವಿ ಸರ್.
ಪ್ರತಿಭಟನೆ ಮಾಡ್ತಾರೆ. ನಿಮ್ಮ ಹೆಸರು?
ನಮ್ಮ ಹೆಸರು RG Rudregowda, ಹಾಲಿನ ಡೇರಿ ಕಾರ್ಯದರ್ಶಿ ಸರ್.
ಯಾರೋ ಗ್ರಾಮ ಪಂಚಾಯತಿ ಸದಸ್ಯರು ದುರ್ಬಳಕೆ ಮಾಡ್ಕೊತಿದ್ದಾರೆ ಅಧಿಕಾರ ಅಂತ ಹೇಳ್ತಿದ್ದಾರೆ, ಇದ್ರ ಬಗ್ಗೆ ಹೇಳೋದು.
ಸರ್, ನಮ್ಮ ಹೆಸರು ಬಂದು ಜಯರಾಮ್ ಅಂತೇಳಿ. ನಾವು KRS ಪಕ್ಷದಿಂದ ಮಾತಾಡ್ತಿರೋದು. ನಾವು ಕಳೆದ ಒಂದು 3 ತಿಂಗಳಿಂದ ಇದೇ ಥರ ಒಟ್ಟಿನಾಗ ಅನಧಿಕೃತವಾಗಿ ಮನೆಗಳು ಕಟ್ಕೊತಾ ಇದ್ರು. ನಾವು ಹೋಗಿ ಕಳೆದ ಬಾರಿ ಒಟ್ಟಿನ ಕಳೆದ ಈ ಆದರ್ಶ್ ಕುಮಾರ್ ಅಂತ PDO ಇದೆ ದೊಡ್ಡಬಳ್ಳಾಪುರದಲ್ಲಿ, ಅವ್ರು ಹೋಗಿ ಒಂದು ಲೆಟ್ರ್ ಕೊಟ್ಟು ಬಂದು ಅವ್ರೇನು ಮಾಡಿದ್ರು, ಆಯಿತು ಸ್ಟಾಪ್ ಮಾಡಿಸ್ತೀವಿ ಅಂತ ಅಂದ್ಬಿಟ್ಟು ನೋಟಿಸ್ ಕಳಿಸಿ ಸ್ಟಾಪ್ ಮಾಡಿಸಿದ್ರು. ಆದರೆ ಮತ್ತೆ ಈಗ ನೈಟ್ ಆ್ಯಂಡ್ ನೈಟೇ ಪಿಲ್ಲರ್ ಹಾಕೊಂಡು ಶುರು ಮಾಡಿದ್ದಾರೆ. ನಾವು ಹೋಗಿ ಡೈಲಿ ಹೋಗಿ ಪಂಚಾಯತಿ PDO ಕೇಳ್ತಾ ಇದ್ದೀವಿ, ಆಯಿತು ನಾವು ಬರ್ತೀವಿ ಬರ್ತೀವಿ ಇದನ್ನು ಹೇಳ್ತಾರೆ ಹೊರತು ಇದುವರೆಗೂ ಒಂದು ಸರಿಗೂ ಬಂದಿಲ್ಲ. ಈ ಥರ ಮಾಡ್ತಾರೆ PDO ಅವರು.
ಇದ್ರ ಬಗ್ಗೆ ಮೇಲಧಿಕಾರಿಗಳು ಯಾರಾದರೂ
ಮೇಲಧಿಕಾರಿಗಳು ನಾವು ಅದಕ್ಕೆ ನೆಕ್ಸ್ಟ್ ಈಗ ಅದಕ್ಕೆ PDO ಬರಲಿಲ್ಲ ಅಂದರೆ ನೆಕ್ಸ್ಟ್ ಈಗ ಮೇಲಧಿಕಾರಿಗಳು ನಾವು ಒಟ್ಟಿಗೆ ಇವ್ರ ಹೆಸರುಗಳು ಯಾಕೆ ನಾವು ಒಟ್ಟು ಮುಂದಕ್ಕೆ ಹೋಗ್ತಾ ಇರಬೇಕು. ಯಾಕೆಂದರೆ ಇವರು ಮಿಂಗಲ್ ಆಗ್ಬಿಟ್ಟಿದ್ದಾರೆ. ಅಧ್ಯಕ್ಷರು ಇಬ್ಬರು ಮೆಂಬರು ಈಗ, ಯಾಕೆಂದರೆ 3 ಜನ ಅಧ್ಯಕ್ಷರಿದ್ದರು, ಇನ್ನೊಬ್ಬರು ಸಿಟಿ ರಮೇಶ್ ಅಂತ ಒಬ್ಬರಿದ್ರು. ಇವರು ನಮಗೆ ನಾವು ಹೇಳ್ದೆ ಒಟ್ಟಿಗೆ ರಮೇಶ್ ಅನ್ನೋರು ಏನಂತ ಹೇಳ್ದೋ, ನೋಡಿ ಸ್ವಾಮಿ ಈ ಥರ ಮಾಡ್ಕೊಂತಾರಲ್ಲ ಒಟ್ಟು ನೀವು ಮೆಂಬರಾಗಿ ವೇಸ್ಟು ಅಂತದಕ್ಕೆ ಅವ್ರೇನು ಮಾಡಿದ್ರು, ನಿಮ್ಮ ಕಾಟ ತಡೆಯೋಕ್ಕಾಗಲ್ಲಪ್ಪ ಅಂತಂದ್ಬಿಟ್ಟು ಅವ್ರು ರಾಜೀನಾಮೆನೇ ಕೊಟ್ಬಿಟ್ರು ಅವರು. ಯಾಕೆಂದ್ರೆ ಸಾರ್ವಜನಿಕರುಗಳ ಹೆಸರು ಕೆಲಸಗಳು ಮಾಡ್ಕೊಳಕ್ಕಾಗಲ್ಲ ಮೇಲೆ ಮೆಂಬರ್ ಹೆಂಗಿರ್ಬೇಕು ನೀವು ಅಂತಂದಕ್ಕೋಸ್ಕರ ಅವ್ರು ಪಾಪ ರಾಜೀನಾಮೆ ಕೊಟ್ಬಿಟ್ಟು ಇವತ್ತು ಮನೆಗಿದ್ದಾರೆ. ಅವರು ನಮ್ಮಂಗೆ ಸಾರ್ವಜನಿಕರಾಗಿದ್ದಾರೆ. ಇನ್ನಿಬ್ಬರು ಮೆಂಬರ್ಗಳು ಬಂದು ಮಿಂಗಲ್ ಆಗ್ಬಿಟ್ಟಿದ್ದಾರೆ ಅವರು. ಮಿಂಗಲು ಪ್ಲಸ್ PDO ಒಬ್ಬರು. ಈ PDO ಅಂತೂ ನಾಲಾಯಕ್ PDO ಇವನು. ನಾವು ದೊಡ್ಡಬೆಳಂಗದಾಗಿರೋ ಆದರ್ಶ್ ಕುಮಾರ್ PDO ನಾಲಾಯಕ್ PDO, ಒಂದು ಕೆಲಸನೂ ಮಾಡಲ್ಲ. ನಮ್ಮ ಹೆಸರುಗಳು KRS ಪಕ್ಷ ನಮ್ಮ ಹೆಸರುಗಳು ದುರ್ಬಳಕೆ ಮಾಡ್ಕೊತಾರೆ, ಬೇರೆ ಹೆಸರು ತಗೊಂಡು ಇದು ಮಾಡ್ಕೊಡ್ತಾರೆ ಅವರು.
ನಮಗೆ ಅಲ್ಲೇ ಮಾಡಕ್ಕೆ
ಯಾರನ್ನ ಒಬ್ರು ಒಟ್ಟಿನಾಗ ಹೋಗಿ ಬೇರೆ ಮನೆ ಕಟ್ಕೊಂತಾರೆ, KRS ಪಕ್ಷದವ್ರು ಬಂದು ಹೇಳಿದ್ರು ಇಲ್ಲಿ ನಾವು ಹೊಟ್ಟೆ ಅದಕ್ಕೆ ಹೋಗಿ ನಾವು ನಿಮ್ಮ ಮನೆ ಸ್ಟಾಪ್ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ.
ನೀವು ಕಟ್ಕೋ ಹೋಗ್ರಿ ಅಂತ, ನೀವು ಕಟ್ಕೆ ಹೋಗ್ರಿ ಅಂತ.
ನಾವು ನೆಕ್ಸ್ಟ್ ಟೈಮಲ್ಲಿ ಪಂಚಾಯತಿ ಹೋಗಿ ಕೇಳಿದ್ರೆ ನಾನು ತಪ್ಪಾಯ್ತು ಅವಾಗ ಕಾಲಿಗೆ ಬೀಳಕ್ಕೆ ಬರ್ತಾರೆ. ಇಂಥ ನಾಲಾಯಕ್ PDO ಇದನ್ನೊಬ್ಬ ಕಚಡ ಕಚಡ PDOನೇ ನಾಲಾಯಕ್ ಅಂತಾರೆ. ಈ ಅಮೇದ್ಯತಿನ PDO ಬಂದ್ಬಿಟ್ಟಿದೆ ನಮ್ಮ ದೊಡ್ಡಬಳ್ಳಾಪುರ ಒಬ್ಬ ಇವನು. ಇವ್ನು ಫಸ್ಟು ತೊಲಗಬೇಕು ಅಂತ ನಾವು ಒಟ್ಟಿನಾಗ ಹೇಳ್ತಿದ್ದೀವಿ PDOಗೆ, ತೊಲಗ್ತಾ ಇಲ್ಲ.
ನಿಮ್ಮ ಹೆಸರು?
ತೊಲಗು ಅಂದರೆ ತೊಲಗ್ತಾ ಇಲ್ಲ, ಬಾರಪ್ಪ ಅಂದರೆ ಬತ್ತನೂ ಇಲ್ಲ. ಈ ಕೆಲಸ ಮಾಡ್ತಿದ್ದಾನೆ ಒಟ್ಟಿನಾಗೆ,
ಕೆಲಸನೂ ಮಾಡ್ತಾರೆ ಎಲ್ಲ ಅರ್ಧ.
ನಿಮ್ಮ ಹೆಸರು?
ಕೆಲಸಗಳು ಮಾಡ್ಕೊಡ್ತಾ ಇಲ್ಲ. ನಮ್ಮ ಹೆಸರು ಒಂದು ಜಯರಾಮ್ ಅಂತೇಳಿ. ಅಂದರೆ ಒಂದು ವಾರ ಆಗಿದೆ ಈ ಊರಲ್ಲಿ ಒಟ್ಟಿನಾಗ ನೀರುಗಳು ಸ್ಟಾಪಾಗಿ ಒಂದು ವಾರ ಆಗಿದೆ. ಒಂದು ವಾರ ಆದರೂ ನೀರು ಕುಡಿದಂಗೆ ಎಲ್ಲಿಗೆ ಹೋಗ್ಬೇಕು ಜನಗಳು ಹಂಗಾರೆ ಹೋಗ್ಲಿ.
ಒಂದು ಟ್ಯಾಂಕರ್ ವ್ಯವಸ್ಥೆ ಇಲ್ಲ ಏನು.
ಒಂದು ಕಾಸಿನ ಗಾಡಿ ಬಂದು 1.5 ತಿಂಗಳಾಗಿದೆ ಕಾಸಿನ ಗಾಡಿದು. ನಾವು ಈ ಕಾಸಿನ ಗಾಡಿ ಬಗ್ಗೆ ನಾವು ಹೋಗಿ ಕೇಳಿದೆ ಪಂಚಾಯತಿ ಒಳಗೆ, ಏನು ಸರ್ 1.5 ತಿಂಗಳು ಕಾಸಿನ ಗಾಡಿ ಬಂದಿಲ್ಲ ಸರ್ ಅಂದರೆ, ಡ್ರೈವರ್ ಏನೋ ಹುಷಾರಿಲ್ಲ. ಡ್ರೈವರ್ ಹುಷಾರಿಲ್ಲ ಅಂದರೆ ಆಯಿತು, ಒಂದು ಸರಿ ನೋಡ್ಬೋದು, ಒಂದಿನ ನೋಡ್ಬೋದು, ಒಂದು ವಾರ ನೋಡ್ಬೋದು, 1.5 ತಿಂಗಳು ಬೇಕಾ? 1.5 ತಿಂಗಳಾದರೂ ಕಾಸಿನ ಗಾಡಿ ಎಲ್ಲಿ ತಗೊಂಡು ಹೋಗ್ಬೇಕು? ಕಸ ಹಂಗಾರೆ ಎಲ್ಲಿ ಹಾಕ್ಬೇಕು? ಈ ಹಳ್ಳಿಗಳಿಗೇನೋ ಬಿಡು, ಅಲ್ಲಿ ಇಲ್ಲಿ ಕಾಲೋದಾಗೆ ಅಲ್ಲಿ ಇಲ್ಲಿ ಹಾಕ್ಬಿಡ್ತಾರೆ. ಸಿಟಿ ಒಳಗೆ ತಗೊಂಡು ಎಲ್ಲಿ ಹಾಕ್ತಾರೆ ಕಸನ? ಅದಕ್ಕೋಸ್ಕರ ಎಷ್ಟು ಸಿಟಿಗಳಿಗೆ ಅದಕ್ಕೋಸ್ಕರ ಎಷ್ಟು ಪ್ರತಿಭಟನೆ ಆಗ್ತವೆ. ಇನ್ನು ಮುಂದೆ ಏನೆಲ್ಲ ಕಾಸುಗಳೇ ತಗೊಂಡೋಗಿ ಪಂಚಾಯತಿ ಮುಂದೆನೇ ಸುರಿಬೇಕು, PDO ತಲೆ ಮೇಲೆ ಸುರಿಬೇಕು, ಇನ್ನೆಲ್ಲೂ ಸುರಿಬಾರ್ದು. PDO ತಲೆ ಮೇಲೆ ಸುರಿ ತೋರಿಸ್ಬೇಕು ಅವನಿಗೆ, ಆ ಥರ ಅಂತ ನಾನು ಉಳಿಸ್ತೀನಿ ಸರ್.
ಸಾರ್ವಜನಿಕರ ಆಸ್ತಿಯನ್ನು ಪರಮಭಾರ ಮಾಡಿಕೊಳ್ಳುವ ಪಿಡಿಒಗೆ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟ ಪಿಡಿಒಗೆ ಆಶ್ರಯ ಯೋಜನೆ ಮನೆಯಲ್ಲಿ ಅಕ್ರಮವಾಗಿ ಮೆಂಬರ್ಗೆ
ಉಳಿಸಿ ಬೇಕೇ ಬೇಕು ಅಧಿಕಾರಿಗಳಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಈಗ ನಾವು ಭ್ರಷ್ಟ PDO ಬರಲಿ ಅನ್ಬೇಕು. ಬರಲಿ ಬರಲಿ, ಅಮೇಜೆ ತಿನ್ನುವ PDO ಬರಲೇಬೇಕು. ಸರ್ಕಾರಿ ಜಾಗ ಕಬಳಿಸ್ಕೊಳ್ತಿರುವ PDO Adesh Kumar ಬರಲೇಬೇಕು.
ಭ್ರಷ್ಟ ಪಿಡಿಒಗೆ, ಭ್ರಷ್ಟ ಮೆಂಬರ್ಗಳಿಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ನ್ಯಾಯ ಬೇಕೇ ಬೇಕು.
ಭ್ರಷ್ಟ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಸಾರ್ವಜನಿಕ ಆಸ್ತಿ ಉಳಿಯಲೇಬೇಕು. ಸಾರ್ವಜನಿಕರ ಆಸ್ತಿ ಉಳಿಯಲೇಬೇಕು. ಸಾರ್ವಜನಿಕ ಆಸ್ತಿ ಎಲ್ಲರದು. ಸಾರ್ವಜನಿಕ ಆಸ್ತಿ ಎಲ್ಲರದು. ಊರಿನ ಆಸ್ತಿ ಎಲ್ಲರದು. ಊರಿನ ಆಸ್ತಿ ಜನಗಳದು. ಭ್ರಷ್ಟಾಧಿಕಾರಿಗಳೇ ಎಲ್ಲಿದ್ದೀರಿ?